ಮಂಗಳೂರು ಅಥೆಂಟಿಕ್ ಫುಡ್ ಇಲ್ಲಿ ಸಿಗುತ್ತೆ. And this is my, actually, restaurant is my passion. Actually, I'm an advocate, so restaurant ಮಾಡೋಣ ಅಂತೇಳಿ ತುಂಬ ವರ್ಷದಿಂದ ನನಗೆ ಅನಿಸಿಕೆ ಇತ್ತು. So basic I'm from Mangalore. ಮಂಗಳೂರಿನವಳು ಆಗಿರೋದ್ರಿಂದ ಬ್ಯಾಂಗ್ಳೂರಲ್ಲಿ ಒಂದು ಮಂಗಳೂರು ರೆಸ್ಟೋರೆಂಟ್ ಮಾಡೋಣ ಅಂಡ್ ಬ್ಯಾಂಗ್ಳೂರ್ನವರಿಗೆ ಅಂಡ್ ಅದರ್ ಉಳಿದವರಿಗೆಲ್ಲ ಮ್ಯಾಂಗ್ಳೂರ್ ಫುಡ್ ಕೊಡೋಣ ಅಂತ ನಂದು ಒಂದು ಇಷ್ಟಪಟ್ಟು ಇದು ರೆಸ್ಟೋರೆಂಟ್ ಮಾಡಿದೆ.
ಮ್ಯಾಮ್, ಅಡ್ವೊಕೇಟ್ ಆಗಿ ಈ ಒಂದು ಜವಾಬ್ದಾರಿ ಯಾಕೆ ಅಂತ, ಅಂದ್ರೆ ನಿಮ್ಮ ಪ್ಯಾಷನ್ ಅಂತ ಹೇಳಿದ್ರೆ ಹೆಂಗ್ ಮ್ಯಾನೇಜ್ ಮಾಡ್ತೀರಾ?
ಇನ್ this initial stage ನನಗೆ ನನ್ನ ಫ್ರೆಂಡ್ ಒಬ್ರು ಆಲ್ರೆಡಿ ರೆಸ್ಟೋರೆಂಟ್ ಅವ್ರು ಇದ್ರೆ, ಅವ್ರು ನನಗೆ ತುಂಬ ಸಪೋರ್ಟ್ ಮಾಡಿದ್ರು. ನಾವು I learn the thing, how to run a restaurant, ಹೇಗೆ ಮಾಡೋದು, ಯಾವ ಥರ ರೆಸ್ಟೋರೆಂಟ್ ರನ್ ಮಾಡಬೇಕು ಅಂತೇಳಿ. ನಾವು I am fine with that, so.
ಬ್ಯಾಂಗ್ಳೂರಲ್ಲಿ ಕೋಸ್ಟಲ್ ಫುಡ್ಗೆ ತುಂಬಾ ಕಡೆ ಹೋಟೆಲ್ಸ್ ಇದೆ. ನಿಮ್ಮ ಹೋಟೆಲ್ಗೆ ಯಾಕೆ ಬರಬೇಕು?
ಕೋಸ್ಟಲ್ ಹೋಟೆಲ್ಸ್ ತುಂಬ ಇರ್ಬೋದು, ಬಟ್ ಎಕ್ಸಾಕ್ಟ್ಲಿ ಕೋಸ್ಟಲ್ ಫುಡ್ ಕೊಡ್ತಾರೆ ಹೇಳೋ ಯಾವ ಗ್ಯಾರಂಟಿನೇ ಇರಲ್ಲ. ಫಿಶ್ ಕೊಡ್ತಾರೆ, but exactly it is Bangalore ಸ್ಟೈಲಲ್ಲಿ ಮಾಡ್ಬೋದು, ಚೆಟ್ಟಿನಾಡ್ ಸ್ಟೈಲಲ್ಲಿ ಮಾಡ್ಬೋದು. ಬಟ್ ನಮ್ಮಲ್ಲಿ ಏನು ಫುಡ್ ಸಿಗುತ್ತೆ, it is exactly Mangalore style. ಇದರಲ್ಲಿ ಯಾವ ಚೆಟ್ಟಿನಾಡ್ ಸ್ಟೈಲ್ ನಾವು ಮಾಡಲ್ಲ, ಬೇರೆ ಸ್ಟೈಲ್ ಮಾಡಲ್ಲ. ಓನ್ಲಿ ಮ್ಯಾಂಗ್ಳೂರ್ ಸ್ಟೈಲ್ ಫುಡ್ ಮಾಡ್ತೇವೆ. And including chicken also, whatever ಮ್ಯಾಂಗ್ಳೂರಲ್ಲಿ ಸಿಗುತ್ತೆ, ಅದೇ ಇಲ್ಲಿ ಸಿಗುತ್ತೆ.